ಹಲೋ ಫ್ರೆಂಡ್ಸ್, ಒಂದು ಹಳ್ಳಿಯಲ್ಲಿ ಒಂದು ಭಯಾನಕವಾದಂತಹ ಮನೆ ಇರುತ್ತೆ. ಆ ಮನೆಯ ಕಡೆ ಯಾರೂ ಹೋಗ್ತಿರಲಿಲ್ಲ. ಆ ಹಳ್ಳಿಯ ಜನ ಆ ಮನೆಯ ಕಡೆ ತಲೆ ಹಾಕಿ ಸಹ ಮಲಗುತ್ತಿರಲಿಲ್ಲ. ಅದೆಷ್ಟೋ ವರ್ಷಗಳಿಂದ ಪಾಳು ಬಿದ್ದ ಮನೆ ಆಗಿರುತ್ತೆ. ಇದನ್ನು ತಿಳಿದಂತಹ ಆ ಹಳ್ಳಿಯ ಇಬ್ಬರು ಸ್ನೇಹಿತರು ಆ ಮನೆಯಲ್ಲಿ ಏನಿದೆ, ಯಾಕೆ ಜನ ಆ ಮನೆಯ ಕಡೆ ಹೋಗಲ್ಲ, ಆ ಇಬ್ಬರು ಸ್ನೇಹಿತರಿಗೆ ಕುತೂಹಲ ಮೂಡುತ್ತೆ. ನಂತರ ಆ ಮನೆಯ ಒಳಗೆ ಹೋಗಲು ನಿರ್ಧರಿಸುತ್ತಾರೆ. ನಂತರ ಆ ಮನೆಯ ಒಳಗೆ ಹೋಗುತ್ತಾರೆ. ಒಳಗೆ ಹೋಗುತ್ತಿದ್ದಂತೆ ಎರಡು ದೀಪಗಳು ಉರಿಯುತ್ತವೆ, ಹತ್ತಿ ಉರಿಯಲು ಪ್ರಾರಂಭಿಸುತ್ತವೆ. ಸ್ವಲ್ಪ ಧೈರ್ಯವನ್ನು ತೆಗೆದುಕೊಂಡು ಒಳಗೆ ಹೋದರು. ನಂತರ ಒಂದು ಜೋರಾದ ಶಬ್ದ ಕೇಳಿಬರುತ್ತದೆ. ಆ ಶಬ್ದವನ್ನು ಹಿಂಬಾಲಿಸಿ ಆ ಇಬ್ಬರು ಸ್ನೇಹಿತರು ಹೋಗುತ್ತಾರೆ. ನಂತರ ಒಂದು ದೊಡ್ಡದಾದ ಪೆಟ್ಟಿಗೆ ಹೊಳೆಯುತ್ತಿರುತ್ತದೆ. ನಂತರ ಆ ಪೆಟ್ಟಿಗೆಯನ್ನು ತೆಗೆ ತೆರೆದು ನೋಡಿದಾಗ ಒಂದು ಪುರಾತನವಾದ ಪುಸ್ತಕ ಅವರಿಗೆ ದೊರೆಯುತ್ತದೆ. ನಂತರ ಆ ಪುಸ್ತಕವನ್ನು ತೆಗೆದು ಓದಲು ಪ್ರಾರಂಭಿಸುತ್ತಾರೆ. ಅದರಲ್ಲಿ ಬರೆದಿರುತ್ತದೆ, ಇದು ನಮ್ಮ ಪೂರ್ವಜರ ಮನೆಯಾಗಿದೆ. ಈ ಮನೆಯ ಒಳಗೆ ಈ ಮನೆಯ ಒಳಗೆ ಯಾರು ಧೈರ್ಯದಿಂದ ಒಳಗೆ ಬರುತ್ತಾರೋ ಅವರಿಗೆ ಜ್ಞಾನ ಹಾಗೂ ಸಂಪತ್ತು ದೊರೆಯುತ್ತದೆ ಅಂತ ಬರೆದಿರುತ್ತದೆ. ನಂತರ ಆ ಮನೆ ನೋಡಿದ ನೋಡಿದ ಹಾಗೆ ಮನೆಯ ತುಂಬ ದೀಪಗಳು ಬೆಳಗುತ್ತವೆ ಮತ್ತು ದೇವಸ್ಥಾನದ ಹಾಗೆ ಪರಿವರ್ತನೆಯಾಗುತ್ತದೆ. ನಂತರ ಆ ಹಳ್ಳಿಯ ಜನರು ಆ ಮನೆಯ ಮನೆಯನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಆ ಹಳ್ಳಿಯ ಜನ ಎಲ್ಲರೂ ಆ ಮನೆಯ ಹತ್ತಿರ ಬಂದು ವಾಸ ಮಾಡಲು ಪ್ರಾರಂಭಿಸುತ್ತಾರೆ. ಈ ಕಥೆಯಿಂದ ನಮಗೆ ಒಂದು ಪಾಠ ಎಂದರೆ ಅದು ಮನುಷ್ಯನಿಗೆ ಧೈರ್ಯ ಎನ್ನುವುದು ಎಷ್ಟು ಮುಖ್ಯವೆಂದು ತಿಳಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thank you for watching.